ರಾಜ್ಯದಲ್ಲಿ ಸಿಎಂ ಕುರ್ಚಿ ಕಿತ್ತಾಟ ವಿಚಾರವಾಗಿ ಸಿಎಂ ಕುರ್ಚಿಗೆ ಕಿತ್ತಾಟದ ಗೊಂದಲವನ್ನ ಶೀಘ್ರವಾಗಿ ಬಗೆಹರಿಸಬೇಕಂತ ಯಾದಗಿರಿಯಲ್ಲಿ ಮಾಜಿ ಸಚಿವ ರಾಜುಗೌಡ ಹೇಳಿಕೆ ನೀಡಿದ್ದಾರೆ. ರಾಜ್ಯದಲ್ಲಿ ಸಿಎಂ ಕುರ್ಚಿ ಕಿತ್ತಾಟದ ವಿಚಾರವಾಗಿ ಸಿಎಂ ಕುರ್ಚಿ ಕಿತ್ತಾಟದ ಗೊಂದಲವನ್ನ ಶೀಘ್ರವಾಗಿ ಬಗೆಹರಿಸಬೇಕೆಂದು ರಾಜುಗೌಡ ಹೇಳಿದ್ದಾರೆ. ಯಾದಗಿರಿಯಲ್ಲಿ ಮಾತನಾಡಿದ ಸಚಿವ ರಾಜುಗೌಡ, ಕಾಂಗ್ರೆಸ್ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಗೊಂದಲ ಬಗೆಹರಿಸಬೇಕು, ಒಂದು ತೀರ್ಮಾನಕ್ಕೆ ಬಂದರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯ ಅವರನ್ನ ಇಳಿಸಿದ್ರೆ ಕಾಂಗ್ರೆಸ್ಗೆ ನಷ್ಟವಾಗಲಿದೆ ಅಂತ ರಾಜುಗೌಡ ಹೇಳಿಕೆ ನೀಡಿದ್ದಾರೆ. ಈ ಹಿಂದೆ ಬಿಎಸ್ ಯಡಿಯೂರಪ್ಪ ಅವರಿಗೆ ಬಿಜೆಪಿನವರು ಸಿಎಂ ಸ್ಥಾನದಿಂದ ಇಳಿಸಿದಾಗ ಬಿಜೆಪಿಗೆ ಏನ್ ಗತಿ ಬಂದಿತ್ತೋ ಅದೇ ಗತಿ ಕಾಂಗ್ರೆಸ್ಗೆ ಬರುತ್ತೆ. ಸಿದ್ದರಾಮಯ್ಯ ಇದ್ದಿರುವುದಕ್ಕೆ ಕಾಂಗ್ರೆಸ್ಗೆ ನೇಮ್ ಫೇಮ್ ಇದೆ. ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಇಳಿಸಿದ್ರೆ ಕಾಂಗ್ರೆಸ್ ಕೋಮಾಕ್ಕೆ ಹೋಗುತ್ತೆ ಅಂತ ಹೇಳಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ದೇವರೇ ಕಾಪಾಡಬೇಕು ಅಂತ ರಾಜುಗೌಡ ಹೇಳಿದ್ದು, ಸಿದ್ದರಾಮಯ್ಯ ಅವರನ್ನ ಕಾಂಗ್ರೆಸ್ನವರು ಸರಿಯಾಗಿ ಆಡಳಿತ ಮಾಡಲು ಬಿಡ್ತಾ ಇಲ್ಲ. ಸಿಎಂ ಕುರ್ಚಿ ಕಿತ್ತಾಟದಲ್ಲಿ ಸರ್ಕಾರ ಅಭಿವೃದ್ಧಿ ಮರ್ತಿದ್ದಾರೆ, ರೈತರ ಸಮಸ್ಯೆ ಕೇಳ್ತಾ ಇಲ್ಲ, ರೈತರ ಸಮಸ್ಯೆ ಮರೆತು ಸಿಎಂ ಕುರ್ಚಿಗಾಗಿ ಅಂಟ್ಕೊಂಡು ಕುಳಿತಿದ್ದಾರೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನ ಬಿಡೋಲ್ಲ ಅಂತಾರೆ, ಡಿಕೆಶಿ ಅವರು ನಾನ್ ಸಿಎಂ ಆಗೋ ತನಕ ಬಿಡಲ್ಲ ಅಂತಾರೆ. ಇಬ್ಬರ ಕಿಚ್ಚಾಟದಲ್ಲಿ ರಾಜ್ಯದಲ್ಲಿ ಸರ್ಕಾರ ಇದೆಯೋ ಇಲ್ವೋ ಎಂಬುದೇ ಗೊತ್ತಾಗ್ತಿಲ್ಲ. ರಾಜಕೀಯ ಬೆಳವಣಿಗೆ ಟಿವಿಯಲ್ಲಿ ನೋಡಿದ್ರೆ ಬಿಗ್ ಬಾಸ್ ತರಹ ಆಗ್ಬಿಟ್ಟಿದೆ. ದಲಿತರನ್ನ ಸಿಎಂ ಮಾಡುವ ಬಗ್ಗೆ ಚರ್ಚೆ ಮಾಡ್ತಾರೆ, ಕರ್ನಾಟಕದಲ್ಲಿ ದಲಿತರನ್ನ ಸಿಎಂ ಮಾಡೋದಿಲ್ಲ ಅಂತ ವಿಷಯ ಬಂದಾಗ ಟ್ರಂಪ್ ಕಾರ್ಡ್ ನಂತೆ ಯೂಸ್ ಮಾಡಿಕೊಂಡು ಓಟ್ ಹಾಕಿಸ್ಕೊಳ್ತಾರೆ. ಯಾವ ದಲಿತರನ್ನು ಕೂಡ ಸಿಎಂ ಮಾಡೋದಿಲ್ಲ. ದಲಿತರನ್ನ ಸಿಎಂ ಮಾಡಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಯಾವತ್ತೂ ಸಿಎಂ ಮಾಡ್ಬೇಕಿತ್ತು. ಆದ್ರೆ ಖರ್ಗೆ ಸಾಬ್ರಿಗೂ ಪರಮೇಶ್ವರ್ ಸಾಬ್ರಿಗೂ ಮುನಿಯಪ್ಪ ಅವ್ರಿಗೂ ಸೇರಿ ಯಾರಿಗೂ ಸಿಎಂ ಮಾಡಿಲ್ಲ. ಎಂತಹ ಪರಿಸ್ಥಿತಿ ಬಂದಾಗ ಚರ್ಚೆ ಮಾಡ್ತಾರೆ, ಆಗ ಟೈಮ್ನಲ್ಲಿ ಬೇರೆಯವರಿಗೆ ಕುರ್ಚಿ ಕೊಡ್ತಾರೆ. ದಲಿತ ಕಚ್ಚಾಟ ಮಾಡಿ ರೋಡ್ಗೆ ಬರುವ ಕೆಲಸ ಮಾಡ್ತಿದ್ದಾರೆ ಅಂತ ರಾಜುಗೌಡ ಯಾದಗಿರಿಯಲ್ಲಿ ಹೇಳಿಕೆ ನೀಡಿದ್ದಾರೆ.
ನೋಡ್ರಿ, ಈಗ ಸಿಎಂ ಕುರ್ಚಿ ಕಿತ್ತಾಟದಲ್ಲಿ ಅಭಿವೃದ್ಧಿನೇ ಮರೆತು ಬಿಟ್ಟಾರೆ. ನಮ್ಮ ಭಾಗದಲ್ಲಿ ಸಾಕಷ್ಟು ರೈತರ ಸಮಸ್ಯೆ ಇದೆ. ರೈತರ ಸಮಸ್ಯೆಗೆ ಯಾರು ಸ್ಪಂದಿಸಿಲ್ಲ. ಬೆಳೆ ಪರಿಹಾರ ಸರಿಯಾಗಿ ಬಂದಿಲ್ಲ.
ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಆಗಿಲ್ಲ, ಕವಳಿ ಖರೀದಿ ಕೇಂದ್ರ ಪ್ರಾರಂಭ ಆಗಿಲ್ಲ. ಇವೆಲ್ಲ ಇದ್ರು ಮರೆತು ತಮ್ ತಮ್ ಕುರ್ಚಿ ಜಗಳಕ್ಕೆ ನಾವು ಅಂಟ್ಕೊಂಡ್ ಕುಂತ್ ಬಿಟ್ಟಾರೆ. ಈಗೇನೇನೋ ಸಿದ್ದರಾಮಯ್ಯ ಸಾಹೇಬ್ರು ನಾನು ಬಿಡಂಗಿಲ್ಲ ಅಂತಾರೆ, ಡಿ ಕೆ ಅವರು ನಾನು ಆಗತ್ತಾನ ನಾನು ಬಿಡಂಗಿಲ್ಲ ಅಂತಾರ. ಅವ್ರಿಬ್ಬರು ಕಚ್ಚಾಡಿದಾಗ ಸರ್ಕಾರ ಐತೋ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟ. ಒಂಥರ ಟಿವಿ ಹಚ್ಚಿದ್ರೆ ಯಾವ್ದೋ ಎಂಟರ್ಟೈನ್ಮೆಂಟ್ ಶೋ ನಡೆದಂಗ ಆಗಿದೆ ಹೊರತಾಗಿ ಸರ್ಕಾರ ತರ ಅಲ್ಲ. ಬಿಗ್ ಬಾಸ್ ಯಾವ ತರ ಬಿಗ್ ಬಾಸ್ ಯಾವ ತರ ಎಂಟರ್ಟೈನ್ಮೆಂಟ್ ಅದಲ್ಲ ಆ ತರ ಆಗ್ಬಿಟ್ಟದ. ಬಹಳ ಕುಂಠಿತ ಆಗಿದೆ. ಇವತ್ತು ಹಿಂದೆ ನೋಡ್ತಾರೆ ಮತ್ತೆ ದಲಿತರ ಸಿಂ ಸಿ ಎಂ ಅಂತ ಪ್ಲೇ ಮಾಡ್ತಾರೆ. ಕರ್ನಾಟಕದಲ್ಲಿ ಆಗ್ಲಿ ಭಾರತದಲ್ಲಾಗ್ಲಿ ನಮ್ಮ ದಲಿತರನ್ನ ಯಾರು ಸಿ ಎಂ ಮಾಡೇ ಮಾಡಂಗಿಲ್ಲ. ಇಂತಹ ವಿಷಯ ಬಂದಾಗ ಟ್ರಂಪ್ ಕಾರ್ಡ್ ಆಗಿ ಯೂಸ್ ಮಾಡ್ತಾರೆ, ವೋಟ್ ಹಾಕ್ಸಂತಾರೆ. ಯಾವ ದಲಿತರು ಸಿ ಎಂ ಆಗಿ ಮಾಡಂಗಿಲ್ಲ. ಮಾಡಂಗಿತ್ತಂದ್ರ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಯಾವತ್ತೂ ಮಾಡ್ಬೇಕಾಗಿತ್ತು. ಮಾಡಂಗಿಲ್ಲ ನೋಡ್ರಿ ನೀವು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೂ ಮಾಡಂಗಿಲ್ಲ, ಪರಮೇಶ್ವರ್ ಅವ್ರಿಗೂ ಮಾಡಂಗಿಲ್ಲ, ಮುನಿಯಪ್ಪ ಅವ್ರಿಗೂ ಮಾಡಂಗಿಲ್ಲ, ಯಾರಿಗೂ ಮಾಡಂಗಿಲ್ಲ. ಈಗ ಬಂದಾಗ ಮಾತ್ರ ಮುಂದಕ್ಕೆ ಕೊಡ್ತಾರ, ಆಗ ಟೈಮ್ನಾಗ ಬೇರೆ ಕುರ್ಚಿ ಕೊಡ್ತಾರ. ಇಲ್ಲಿ ಮಾತ್ರ ಮಾಡಿ ನೀವು ಇವತ್ತು ನೀವು ನೋಡ್ರಿ, ಮಾಡಿದಂದ್ರೆ ನೀವೇ ಬಂದ್ ನನಗೆ ರಿಪ್ಲೈ ಕೇಳಕತ್ರಿ. ಮಾಡಂಗಿಲ್ಲ, ಸುಮ್ನೆ ಕಚ್ಚಾಡ್ದಾಗ ಹೇಳ್ತಾರ. ಡಿ ಕೆ ಶಿವಕುಮಾರ್ನು ಅಷ್ಟೇನ ಹಗರಿಲ್ಲ, ಅವರು ಸಿದ್ದರಾಮಯ್ಯ ಸಾಹೇಬ್ರು ಇಳಿಸಿದ್ರ ಅಂತಂದ್ರ ಕಾಂಗ್ರೆಸ್ ಪಕ್ಷ ಅದ್ ಏನ್ ಉಳ್ಬೇಕು ಉಣ್ತದ. ಪತನ ಯಾರು ಮಾಡಕ್ ಹೋಗನ್ರಿ, ಕೋಮಾ ಸ್ಟೇಜ್ಗೆ ಹೋಗ್ತದ. ಪತನ ಯಾರು ಮಾಡಕ್ ಹೋಗಲ್ಲ. ಈಗ ಆಲ್ರೆಡಿ ಸರ್ಕಾರ ಕೋಮಾ ಸ್ಟೇಜ್ ನಾಗ ಅದ, ಕಾಂಗ್ರೆಸ್ ಪಕ್ಷನೇ ಕೋಮಾದಾಗ ಹೋಗ್ತದ. ಈಗ ನೋಡ್ರಿ, ಅವ್ರ ಹೈಕಮಾಂಡ್ ಎಲ್ಲ ಕಚ್ಚಾಡ್ತಿದ್ರು, ಒಂದು ಏನು ಸ್ಟೇಟ್ಮೆಂಟ್ ಕೊಡಕ್ ರೆಡಿ ಇಲ್ಲ, ಗೊಂದಲ ನೀವು ಬಗೆಹರ್ಸಕ್ ರೆಡಿ ಇಲ್ಲ. ಏನೋ ನಾಳೆ ಕೆಲವ್ರು ಅವ್ರ ಮನೆಗೆ ಇವ್ರ ನಾಷ್ಟಕ್ಕೆ ಹೋಗ್ತಾರೆ, ಇವ್ರ ಮನೆಗೆ ಅವ್ರ ನಾಷ್ಟಕ್ಕೆ ಹೋಗ್ತಾರೆ. ಏನ್ ಬಗೆಹರಿಸ್ತಾರ? ಬಗೆಹರ್ಸರ್ ಯಾರು? ಇಲ್ಲಿರುವಂತ ಶಾಸಕರು, ಅವ್ರು ಬಗೆಹರಿಸ್ಬೇಕಾಗ್ತದ. ಈಗ ಆಲ್ರೆಡಿ ರಾಜಣ್ಣವ್ರು ಎಲ್ಲರೂ ರಂಗಿತಂಬ ಎಲೆಕ್ಷನ್ ಹೋಗಮೋ, ನಿಮ್ ನೇತೃತ್ವ ಹೋಗಮ್ಮ, ಗೆದ್ದ ಮೇಲೆ ಬಾಗಮ್ಮ ಅಂತ ಹೇಳ್ತಾರೆ. ಅವ್ರವ್ರ ಪಾರ್ಟಿ ಕಚ್ಚಾಟ ಅವ್ರು. ಬಟ್ ಏನಾದ್ರೂ ಅವ್ರ ಕಾಂಗ್ರೆಸ್ ಹೈಕಮಾಂಡ್ ಮಧ್ಯೆ ಬಂದು ಒಂದು ತೀರ್ಮಾನಕ್ಕೆ ಬಂದ್ರೆ ರಾಜ್ಯಕ್ಕೆ ಒಳ್ಳೇದಾಗ್ತದೆ. ಇಲ್ಲಾಂದ್ರೆ ರಾಜ್ಯಕ್ಕೆ ಎಲ್ಲ ಆ ಕುಂಠಿತ ಆಗಿಬಿಟ್ಟದ, ಯಾವ ಕೆಲ್ಸಗಳು ಆಗ್ತಿಲ್ಲ. ನೋಡ್ರಿ, ನಾವು ಪೂರ್ಣಾವಧಿ ಇರ್ಬೇಕು ಇರ್ಬಾರ್ದು ಅಂತ ಅನ್ನಂಗಿಲ್ಲ. ಅವ್ರ ಪೂರ್ಣಾವಧಿಗೆ ಸರ್ಕಾರ ಆಗಿ ಒಂದ್ ಸೈಡ್ ಆಗಿ ಎಲ್ಲರೂ ಗೆದ್ದಿದ್ದಾರೆ, ನೂರ ನಲ್ವತ್ ಸೀಟ್ಗಳು ಬಂದಿದಾವೆ. ಅವರೇ ಕಚ್ಚಾಡಿ ರೋಡಿಗೆ ಬರಂತ ಕೆಲಸ ಮಾಡ್ತಾ ಇದ್ರೆ ನಮ್ ಪಾರ್ಟಿ ಅವ್ರದ್ದು ಏನ್ ಕೈವಾಡದೆ? ಅವರೇ ಕಚ್ಚಾಡಿ ತಾವ್ ತಾವ್ ಕಚ್ಚಾಡಿ ರೋಡಿಗೆ ಬರಕಂತ ಅವ್ರ ಪಾರ್ಟಿ ಸಮಸ್ಯೆ ಅವ್ರು ಬಗೆಹರಿಸಬೇಕು. ಹೈಕಮಾಂಡ್ ಅವ್ರಿಗೆ ಇಲ್ಲ ನೀನ್ ಸಿ ಎಂ ಆಗೋ, ಇಲ್ಲ ನೀನ್ ಸಿ ಎಂ ಆಗ್ಬೇಕು, ಅವ್ರು ಬಗೆಹರಿಸಂಗಿಲ್ಲ. ಹಿಂಗೆ ಕಿತ್ತಾಡಿ ರೋಡಿಗೆ ಬರೋಂತ ಕೆಲಸ ಆಗ್ತದೆ. ಸಿಂಪಲ್ ಆಗಿ ಹೇಳ್ತೀನಿ, ಸಿದ್ದರಾಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಕಾಂಗ್ರೆಸ್ ಪಕ್ಷದವ್ರು ಇಳಿಸಿದ್ರಂದ್ರ ನಮ್ಮ ಬಿಜೆಪಿ ಪಕ್ಷದವರು ಯಡಿಯೂರಪ್ಪ ಸಾಹೇಬ್ರಿಗೆ ಇಳಿಸಿದ ಏನ್ ಗತಿ ಬಂತು ಅದು ಕಾಂಗ್ರೆಸ್ ಬರ್ತದ. ಸಿದ್ದರಾಮಯ್ಯ ಸಾಹೇಬ್ರ ಯಾರಂತೇಳಿ ಕಾಂಗ್ರೆಸ್ ಅಲ್ಲಿ ಸ್ವಲ್ಪ ಫೇಮು ನೇಮ್ ಇದೆ. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ ದಿನ ಕಾಂಗ್ರೆಸ್ ಪಕ್ಷ ಕೋಮಾದಲ್ಲಿ ಹೋಗ್ತದೆ. ಇದನ್ನ ಅರ್ಥ ಅಲ್ಲ, ನಾನು ಓಪನ್ ಆಗಿ ಗುಡ್ ಡೇಟ್ ಏನ್ ಹೇಳಕತ್ತೇನೆ, ಓಪನ್ ಆಗಿ ಹೇಳಕತ್ತೇನೆ. ಅವರು ಸಿದ್ದರಾಮಯ್ಯ ಸಾಹೇಬ್ರು ಇಳಿಸಿದ್ರ ಅಂತಂದ್ರೆ ಕೋಮಾದಾಗ ಹೋಗ್ತಾರೆ. ಅವ್ರು ಇಳ್ಸಕ ನಾನ್ ನಿನ್ ಮಾಡ್ದಂಗ ಅದೇನಂತಾರಲ್ಲ, ಅವ್ರ ಸೀಟಿಗೆ ಅವ್ರನ್ನ ಈಗ ಪಾಪ ಡಿ ಕೆ ಶಿವಕುಮಾರ್ ಅವ್ರಿಗೆ ದೇವರೇ ಕಾಪಾಡಬೇಕು, ಆ ಪರಿಸ್ಥಿತಿ ಆಗಿದ್ದಾರೆ. ಹಂಗಾಗಿ ಅವ್ರ ಪಕ್ಷದ ಅದು, ನಮ್ಮ ಪಕ್ಷದ ನಾವ್ ಹೇಳ್ತೀವಿ, ಅವ್ರ ಪಕ್ಷದ ಅದ. ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ ಅವ್ರ ಮುಖ್ಯಮಂತ್ರಿಯಿಂದ ಆ ಮಾಡಕ್ ಈಗ ಇದ್ರು ಇರ್ಲಾರ್ದಂತ ಪೊಸಿಷನ್ ತಂದ್ಬಿಟ್ಟಾರ. ಅವ್ರು ಸರಿಯಾಗಿ ಅಧಿಕಾರ ನಡ್ಸಕ್ಕೆ ಬಿಡ್ತಿಲ್ಲ. ಹೈಕಮಾಂಡ್ ಅವ್ರೆ, ಅವರು ಹೈಕಮಾಂಡ್ ಅವರೇ ಬಿಡ್ತಿಲ್ಲ. ಮೊನ್ನೆ ನೋಡಿದೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಒಂದು ಹೇಳಿಕೆ ಕೊಟ್ರು, ಎಲ್ಲ ಹೈಕಮಾಂಡ್ ಮಾಡ ಸಾಹೇಬ್ರೆ ನೀವೇ ಹೈಕಮಾಂಡ್ ಅದ್ರಿ, ನೀವು ರಾಷ್ಟ್ರೀಯ ಅಧ್ಯಕ್ಷರಿದ್ರಿ, ನೀವು ಮೇಲೆ ನೋಡ್ತಾರೆ, ಯಾರು ನೋಡ್ತಾರೆ ಮೇಲೆ? ನೀವ್ ತೀರ್ಮಾನ.
Bureau report, S S V news, Yadgir.